ಅವ್ವ, ಅಭಯ್ ಬಂಗಾರ, ಅವ್ವ ನನ್ ಬಂಗಾರ ಕೂಸು, ಅವ್ವ ಬಾನು ಅಕ್ಕವ್ವ ನೀಲಾ. ಅಂತೂ ಇಂತೂ ನನ್ನ ಮಕ್ಕಳಿಗೆ ತಾಯಿ ಸಿಕ್ಕಳೆ, ನನಗಿಂತನೂ ಹೆಚ್ಚು ಪ್ರೀತಿ ಮಾಡುವಂತ ತಾಯಿ ಸಿಕ್ಕಳೆ. ಮಲ್ಲವ್ವ, ಆ ದೇವ್ರು ನನಗೇನಾರ ಇನ್ನೂ ಒಂದು ಜನ್ಮ ಅನ್ನೋದು ಕೊಡ್ತಾನಂದ್ರ ನಿನ್ನ ಹೊಟ್ಯಾಗ ಹುಟ್ಟಿ ಬಂದು ನಿನ್ನ ಋಣ ತೀರಿಸ್ತೇನೆ. ಅವ್ವ, ನಾವಿಷ್ಟ್ರು ಕೂಡಿ ಅಭಯನ್ ಕೂಟ ಆಟ ಆಡೋನು. ಹೌದಕ್ಕವ, ಎಷ್ಟು ದಿನ ಆತ ನಾವು ಆಟ ಆಡಿ. ಬಾ, ಇವತ್ತ ಅಭಯನ್ ಜೊತೆ ಆಟ ಆಡೋನು. ಅನು, ನೀಲಾ, ನೀವು ಮೂರು ಜನ ಆಟ ಆಡ್ರಿ, ನಾ ಇಲ್ಲೇ ಕುತ್ಕೋತೇನೆ. ಅವ್ವ, ನೀನು ನಮ್ ಜೊತೆ ಆಟ ಆಡಕ್ ಬಾರ. ಹೌದಕ್ಕವ, ಬರೀ ಮೂರ ಜನ ಆಡಿದ್ರ ಚಂದ ಆಗುದಿಲ್ಲ, ನೀನು ಒಬ್ಬಾಕಿ ಬಾ. ಅವ್ವ, ಅವ್ವ ನೋಡಿಲ್ಲ, ಅಭಯ್ನು ಆಟ ಆಡಕ್ ಬಾ ಅವ್ವ ಅನ್ನಕತ್ತಾನ. ಅಭಯ್, ನಾನು ನಿನ್ ಜೊತೆ ಆಟ ಆಡ್ಬೇಕಾ? ಅನು, ನಿಮ್ ಜೊತೆ ಆಟ ಆಡೋ ಮುಂದ ಒಂದ್ ವೇಳೆ ನಿಮ್ಮ ಅಪ್ಪಾಜಿ ಏನಾರ ಬಂದ್ರ ನನಗ ಬೈದ್ರ? ಅವ್ವ, ಅಪ್ಪಾಜಿ ಹೊರಗೆ ಹೋಗೈತಿ, ಒಮ್ಮೆಗ್ಲೆ ರಾತ್ರಿ ನಮ್ಮ ಮನೆಗೆ ಬರ್ತೈತಿ. ನೀ ಏನು ಹೆದರ್ಬೇಡ, ನಾವ್ ಆಡೋದು ಅಪ್ಪಾಜಿಗೆ ಗುರ್ತಾಗೋದಿಲ್ಲ. ಅವ್ವ, ನಮ್ ಜೊತೆ ಆಡಕ್ ಬಾರ ಅವ್ವ. ಹಾ ಸರಿ, ಒಂದ್ ಸ್ವಲ್ಪ ಹೊತ್ತು ಆಡ್ತೀನಿ, ಯಾಕಂದ್ರ ಯಾರು ಬಂದ್ರಂದ್ರ ಮತ್ತೇನ್ರ ಅನ್ಕೋಬಾರ್ದು. ಅಕ್ಕವ, ಒಂದ ಆಟ ಆಡೋಣ. ಅವ್ವ, ಒಂದ್ ಬೇಡ, ಎರಡು ಆಟ ಆಡೋಣ. ಸರಿ ಸರಿ, ಹೇಳ್ರಿ ಯಾವ ಆಟ ಆಡೋನು? ಅನು, ನೀನ ಹೇಳ, ಯಾವ ಆಟ ಆಡೋನು? ಅವ್ವ, ಅಭಯ್ಗ ಮುಚ್ಕೊಳ್ಳೋದು ಆಟ ಆಡ್ತೀವಲ್ಲ, ಅದಂದ್ರ ಭಾರಿ ಇಷ್ಟ ಅವಂಗ, ಅದ ಆಟ ಆಡೋನು. ಮುಚ್ಕೊಳ್ಳೋದ ಹೆಂಗ? ಏನಿಲ್ಲಕ್ಕವ, ನೀನು ಎರಡು ಕೈಯಿಂದ ನಿನ್ ಕಣ್ಣು ಮುಚ್ಕೋಬೇಕ. ಮುಚ್ಕೊಂಡೆ ನಾವ್ ಎಲ್ಲಿ ಅಡ್ಕೊಂಡೇವಂತೇಳಿ ನೀನು ಹುಡುಕ್ಬೇಕ. ಇಷ್ಟನ? ಅವ್ವ, ಕಣ್ಣು ಮ್ಯಾಗಿಂದ ಕೈ ಒಟ್ಟ ತೆಗಿಬಾರ್ದ. ಕಣ್ಣು ಮ್ಯಾಗಿನ ಕೈ ತೆಗಿಲಿಕ್ಕ ನೀವ್ ಎಲ್ಲದಿರಂತ ನಾ ಹೆಂಗ್ ಹುಡುಕ್ಬೇಕ? ಅವ್ವ, ನಾವೆಲ್ಲಿ ದೂರ ಇರೋದಿಲ್ಲ, ನಿನ್ ಹಿಂದ ಮುಂದ ಆ ಕಡೆ ಈ ಕಡೆ ನಿಂತಿರ್ತೇವಿ. ನಮ್ ಹೆಜ್ಜೆ ಸಪ್ಪಳ ನೋಡಿ ನೀನು ನಮ್ಮನ್ನ ಹಿಡ್ಕೋಬೇಕ. ಹ್ಞೂ ಅಕ್ಕವ, ಯಾರು ಫಸ್ಟ್ ಹಿಡ್ಕೊಂತಿಯಲ್ಲ ಅವ್ರ ಔಟ್. ಸರಿ ಅವ್ವ, ಈಗ ಕಣ್ಣಿನ ಮ್ಯಾಗ ಕೈ ಇಟ್ಕೋ. ಸರಿ, ಇಟ್ಕೊಂಡೆ. ಅಕ್ಕವ, ನಿನಗ ಕಾಣ್ತಾ ಕುಂತತಿ, ನೀನ ಎರಡು ಕೈ ಇಟ್ಕೋ. ಎರಡು ಕೈ ಕಣ್ಣಿನ ಮ್ಯಾಗ ಇಟ್ಕೊಂಡೆ ಅಂದ್ರ ನಿಮ್ಮನ್ನ ಹೆಂಗ್ ಮುಟ್ಲಿ? ನೀಲ, ನಾವ್ ಇದನ್ನ ವಿಚಾರ ಮಾಡಿದ್ದಿಲ್ಲ. ಒಂದ್ ಕೆಲಸ ಮಾಡೋಣ, ಅವಾಗ ಒಂದ್ ಅರ್ಬಿಲೆ ಕಣ್ ಕಟ್ಟೋಣಂತ. ಹಾನು, ಅರ್ಬಿ ಕಟ್ಟಿದ್ರೆ ಏನು ಕಾಣಂಗೇ ಇಲ್ಲ. ಅರ್ಬಿ ಕಟ್ತೇನ್ ತಡಿ. ನೀಲಾ, ಅವನ ಕೈಗೆ ಯಾರು ಸಿಗ್ಬೇಡ್ರಿ ಆತ. ಅಭಯ್ ಬಂಗಾರಿ, ಈ ಕಂಬದಿಂದ ಮುಚ್ಕೋಬೇಕಾ? ಅಂದ್ರೆ ಅವನ ಕೈಯಾಗ ನೀ ಸಿಗುದಿಲ್ಲ. ಅವ್ವ ಅಭಯ್, ಇಲ್ಲೇ ನಿಂದ್ರ, ಎಲ್ಲೂ ಹೋಗ್ಬೇಡ.
ಅವ್ವ, ಈಗ ನಮ್ಮನ್ನ ಹುಡುಕು. ನಿನ್ ಹಿಂದ ಮುಂದ ಆಜು ಬಾಜುನ ಅದೇವಿ. ಹಿಂದ ಹಿಂದ ಎಲ್ಲದಿರಿ ಸುಳ್ಳ ಪಳ್ಳ ಹೇಳ್ಕೊಂತ. ಮುಂದಿರ್ಬೇಕ, ಇತ್ತಾಗ ಅತ್ತಾಗ ನೋಡ್ಬೇಕ. ಈ ಕಡೆನೂ ಇಲ್ಲ. ಎಲ್ಲ ಹೋದ್ರ? ಹಿಂದ ಆ ಕಡೆ ಈ ಕಡೆ ನೋಡಿದ್ಯಾ, ಮುಂದೆ ಇರ್ಬೇಕು ಇವ್ರೆಲ್ಲಾರು. ಮಾಡ್ತೇನೆ ತಡಿ ನಿಮ್ಮನ್ನ. ಅನು, ಈ ಕಡೆ ಬಾ. ಅಪ್ಪಾಜಿ ಬಂತ. ಅನು, ಮಾಮ ಬಂದ. ಅಭಯ್ ಬಾ ಹೋಗುಣ.
ನಾ ಬಂದ್ ಕೂಡೆ ಈ ಹುಡುಗರು ಯಾಕೆ ಒಳಗೋಡಿ ಹೋದ್ವು?
ಸಿಕ್ಬಿಟ್ರಿ. ಈಗ ಈ ಬಟ್ಟಿನ ನಿಮ್ ಕಣ್ಣಿಗೆ ಕಟ್ತೇನೆ, ನೀವು ನನ್ನ ಹುಡುಕ್ಬೇಕ.
ಮಲ್ಲಿ, ಏನಿದೆಯಲ್ಲ?
ರೀ, ಅದೇನಂದ್ರ ಹುಡುಗರು ಬಾಳ ಹಠ ಮಾಡಿದ್ರು, ಅದಕ್ಕೆ ಅವ್ರು ಕೂಡ ಅದನ್ನ ಏನಿದು ಮುಟ್ಟಾಟ್ಕಿ ಅಲ್ಲ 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 ಮುಚ್ಕೊಳ್ಳೋದು ಅಲ್ಲ, ಕಣ್ಣಿಗೆ ಬಟ್ಟಿ ಕಟ್ಕೊಂಡು ಅವ್ರನ್ನ ಹುಡುಕೋದು ಆಟ ಆಡಕ್ ಕುಂತಿದ್ದೆ.
ಮಲ್ಲಿ, ಹುಡುಗರು ಕೂಟ ಆಡಾಕ ನೀ ಏನ ಸಣ್ಣ ಹುಡುಗಿನ? ಈ ಮನೆ ಗೌಡ್ಶಾನಿ ಅದಿ, ಸ್ವಲ್ಪರ ಬುದ್ಧಿ ಬೇಡ?
ಇಲ್ಲ ರೀ, ಅದು ಹುಡುಗರ ಸಂಬಂಧ ನಾನು ಹಿಂಗೆ ಮಾಡಿದ್ನಿ, ನನಗೆ ಕ್ಷಮಿಸ್ಬಿಡ್ರಿ. ನಾ ಇನ್ನೊಮ್ಮೆ ಈ ತರ ತಪ್ಪು ಮಾಡೋದಿಲ್ಲ.
ಈಗ ತಪ್ಪು ಮಾಡಿಯಲ್ಲ, ಅದಕ್ಕೇನು ಹೇಳ್ಬೇಕು?
ರೀ, ಇದೊಮ್ಮೆ ನನಗೆ ಕ್ಷಮಿಸ್ಬಿಡ್ರಿ, ನಾನು ಇನ್ನೊಮ್ಮೆ ಈ ತಪ್ಪು ಮಾಡೋದಿಲ್ಲ.
ತಪ್ಪು ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡ್ಬೇಕಾಗಿತ್ತು. ತಪ್ಪು ಮಾಡ್ಬಿಟ್ಟಿ, ಈಗ ಅದಕ್ಕೆ ಶಿಕ್ಷೆನೂ ನೀನ ಅನುಭವಿಸ್ಬೇಕು. ಈ ನಿನ್ನ ತಪ್ಪಿಗೆ ಸರಿಯಾದ ಶಿಕ್ಷೆನ ಕೊಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರ, ಮಲ್ಲವ್ವ ಮಕ್ಕಳಿಗೋಸ್ಕರ ಮಾಡಿರುವಂತ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಗಾಕುಂತೈತಿ. ಅವಳಿಗೆ ಶಿಕ್ಷೆ ಕೊಡೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ಮಲ್ಲವ್ಗ ಶಿಕ್ಷೆ ಆಗ್ಬೇಕಾ ಬೇಡ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡು ಮುಂದಿನ ಕಥೆನ ನಾ ಬರಿತೀನಿ ಸ್ನೇಹಿತರೆ. ಸ್ನೇಹಿತರೆ, ತಮ್ಮೆಲ್ಲರಲ್ಲೂ ಕೂಡ ಯಾವ ಊರಿಂದ ಕಮೆಂಟ್ ಮಾಡ್ತೀರಂತ ಹೇಳಿ ನಮಗೆ ನಿಮ್ಮ ಊರ ಹೆಸರು ತಿಳಿಸ್ರಿ ಅಂತ ಹೇಳಿ ಹೇಳಿದ್ದೆ. ನಮ್ಮ ರೇಖಾ ಎಸ್ ನಾಗಶೆಟ್ಟಿ ಅವರು ಗುಲ್ಬರ್ಗಾದಿಂದ ನಮಗೆ ಕಮೆಂಟ್ ಮಾಡ್ತಾರೆ. ಹಂಗ ಪವಿತ್ರ ಕಮ್ಮಾರ್ ಅನ್ನೋರು ಬೆಳಗಾವಿಯಿಂದ ನಮಗೆ ಕಮೆಂಟ್ ಮಾಡ್ತಾರೆ. ರವೀಂದ್ರ ಕೋಳಿವಾಡ್ ಇವರು ಬದಾಮಿಯಿಂದ ನಮಗೆ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಹಂಗ ನಾಗಮ್ಮ ಅನ್ನೋರು ಬೀಡಿ ಹತ್ರ ಒಂದು ಹಳ್ಳಿ ಬೂರಂಕಿ ಕ್ರಾಸ್ ಅಂತ್ರಿ ಅವ್ರ ಊರಿನ ಹೆಸರು. ಸೊ ಅವರು ಅಲ್ಲಿಂದ ಕಮೆಂಟ್ ಮಾಡ್ತಾರೆ. ರೇಖಾ, ಪವಿತ್ರ, ನಾಗಮ್ಮ, ರವೀಂದ್ರ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಧನ್ಯವಾದ. ಪ್ರೀತಿಯ ವೀಕ್ಷಕರೇ, ವಿಡಿಯೋಕ ಮೊದಲು ಒಂದು ಲೈಕ್ ಮಾಡ್ರಿ. ಆನಂತರ ನಮ್ಮನ್ನ ಬೆಳೆಸೋದಕ್ಕೆ ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
Shari, ಸರಳ ಮನಿಗೆ ಹೋಗ. ನನ್ ತಲಿ ಕೆಡ್ತ ಏನ್ ಮಾಡ್ತಾನಂತ ನನಗ ಗುರ್ತಿಲ್ಲ.
ಮನಿಗೆ ಹೋದ್ರ ನಿಮ್ಮಪ್ಪ ನಿಮ್ಮವ್ವ ಸುಮ್ಮನೆ ಇರ್ಬೇಕಲ್ಲ.
ಲೇ ಶಾರಿ, ಮೊದ್ಲ ನನ್ನ ಹೆಂಡತಿ ನನ್ನ ಮ್ಯಾಗ ಸಿಟ್ಟು ಗೆದ್ದಾಳ, ಎದಕ್ಕಂತ ಗುರ್ತಿಲ್ಲ. ನೀ ಇಲ್ಲ ನಮ್ಮ ಮನ್ಯಾಗ ಏನಾರ ಎಡವಟ್ಟು ಮಾಡಿದ್ರ ಹಿಂದಾಗಡ್ಸಿ ನನ್ನ ಬಾಳೆನ ಮೂಲ ಬಟ್ಟಿ ಮಾಡ್ತಿದ್ದಿ. ನಮ್ಮಪ್ಪ ನಮ್ಮವ್ಗ ನಾ ಹೇಳ್ಕೊಂತಾನಿ, ನೀ ಸರಳ ಇಲ್ಲಿಂದ ಜಾಗ ಖಾಲಿ ಮಾಡ.
ನೀ ಏನೋ ಹೇಳ್ತಿದ್ದಿ, ಮೊನ್ನೆ ನಿಮ್ಮಪ್ಪನ ಕಡೆ ಒಟ್ಟು ಸಾಲ ಇಸ್ಕೊಂಡು ಹೋಗೇನಿ. ಆ ಸಾಲ ಮುಟ್ಟ ಮಟ ಮನಿ ಕೆಲ್ಸಕ್ಕ ಬಾಂದಾಳ್ ನಿಮ್ಮವ್ವ.
ನಮ್ಮಪ್ಪನಂತಲೇ ಸಾಲ ಇಸ್ಕೊಂಡು ಹೋಗಿಯಾ? ಯಾಕ?
ಯಾಕಂದ್ರ ಥೂ, ನನಗ ನಾಚಿಕೆನ ಬರಾತತಿ.
ನಾಚಿಗೆ ಬರಕತ್ತೈತೆ? ಅಂತದು ಏನಾಗಿತ್ತು?
ಇನ್ನೂ ಏನೂ ಆಗಿಲ್ಲ. ಯಾಕಂದ್ರ ಸಿಟ್ಯಾಗಿನ ಹುಡುಗ ನನ್ನ ನೋಡಕ್ ಬರಾಕತ್ತಿದ್ನ.
ಶುಟ್ಯಾಗಿನ ಹುಡುಗ ನೋಡಿದ್ನಾ? ಅವ ನೋಡಕ್ ಬಂದ್ರ ನಮ್ಮಪ್ಪನ ಕಡೆ ಯಾಕೆ ಸಾಲ ಇಸ್ಕೊಂಡು ಹೋದ್ರಿ?
ಯಾಕಂದ್ರ ಅವ ಏನ ನಿನ್ನಂಗ ಹಳಿಗೆ ಹೋಗೋಣ ಸಿಟ್ಯಾನ್ ಹುಡುಗ ಅಂತೇಳಿ ಅವಂಗ ತೋಸಿ ಅವಲಕ್ಕಿ ಹಚ್ಚಿದ್ವಿ, ಮತ್ತ ಮೈಸೂರು ಪಾಕ್ ತರ್ಸಿದ್ವಿ, ದೊಡ್ಡ ದೊಡ್ಡ ಮಿಟ್ಲಿ ಬಾಳೆಹಣ್ಣು ಅವನ್ ತರ್ಸಿದ್ವಿ.
ಲೇ ಶಾರಿ, ಮಿಟಲಿ ಬಾಳಿ ಹಣ್ಣಂದ್ರ ಇಟೀಟ ಇರ್ತಾವ, ದೊಡ್ಡ ದೊಡ್ಡ ಇರಂಗಿಲ್ಲ. ಬಾರಿ ಚಲೋ ಆತಲ್ಲೇ ಶಾರಿ, ಅಂತೂ ಇಂತೂ ಸಿಟಿಗೆ ಹೊಂಟಿ. ಅಂದಂಗ ಮದಿವಿ ಯಾವಾಗ?
ಮದಿವೆ ಅಂತ ಮದಿವಿ, ಮದಿವೆ ಆಗಾಕ ವರ ಬೇಕಿಲ್ಲ.
ನಿನ್ನವನ ಮತ್ ಯಾರ ಸಿಟಿ ಹುಡುಗ ನೋಡಕ್ ಬಂದಿದ್ ನಂದಿ?
ಬಂದಿದ್ನ ಮಾಡ್ಕೋ, ಅವಲಕ್ಕಿ ತಿಂದ, ಮೈಸೂರು ಪಾಕ್ ತಿಂದ, ಎರಡ್ ಎರಡು ಮಿಟ್ಲಿ ಬಾಳೆಹಣ್ಣು ತಿಂದ, ಎಲ್ಲ ತಿಂದು ಮುಗಿಸಿ ಹಿರಿಯರೆಲ್ಲರೂ ಹುಡುಗಿ ಮನ್ಸಿಗೆ ಬಂದ್ಲನ್ಪ ಅಂದ್ರ ಹುಡುಗಿ ಬಾಳ ದೊಡ್ಡವದಾವ್ರಿ.
ಆ ಏನ?
ಏ ಇರನ್ ಕೊಡ, ಹಂಗ್ಯಾಕ ಬಾಯ್ ತೆಗ್ದಿದಿ? ಬಾಯ್ ಮುಚ್ಚು ಮೊದ್ಲ. ಹುಡುಗಿವು ಕಣ್ಣು ಬಾಳ ದೊಡ್ಡವದಾವ್ರಿ, ಸ್ವಲ್ಪ ಸಣ್ಣ ಇರ್ಬೇಕಾಗಿತ್ತಂತ ಹೇಳಿ ಎದ್ದು ಹೋಗೇ ಬಿಟ್ನ.
ಮುಂದ ಹೆಂಗ್ಲೇ ಶಾರಿ?
ಮುಂದ ನಿಂದ ಹೆಂಗ ಏನು ವಿಚಾರ ಮಾಡ್ಕೋ, ನಂದೇನ ಇವ ಇಲ್ಲಂದ್ರ ಮತ್ತೊಬ್ಬ ಬರ್ತಾನ ನೋಡಾಕ.
ನಿನ್ ಕೂಟ್ ಮಾತಾಡ್ಕೊಂತ ನನ್ನ ಮಂದಾಕಿನಿನ ಮರ್ತು ಬಿಟ್ಟನಿ. ತಡಿ, ಆಕಿಗೆ ಏನ್ರ ಬೇಕೋ ಏನ ಕೇಳ್ಕೊಂಡು ಬರ್ತಾನಿ.
ಹೋಗ್ ಹೋಗ, ನಿನ್ ಹೆಂಡತಿ ನೀನು ಕೂಡ ಹೊಂದ್ಕೊಳ್ಳೋದಿಲ್ಲ. ಯಾಕಂದ್ರ ಆಕಿ ಆಕಾಶ, ನೀನು ಭೂಮಿ, ಎರಡೂ ಒಂದಾಗಕ ಸಾಧ್ಯನೇ ಇಲ್ಲ. ಆದಷ್ಟು ಜಲ್ದಿ ಯಾವ್ದಾರ ಒಂದ್ ಹುಡುಗನ್ನ ನನ್ನ ಬುಟ್ಟಿಗೆ ಹಾಕೊಂಡ ಹಾಕೋತೇನಿ. ಆಮೇಲೆ ನೀ ಬಂದ ನನ್ನ ಕಾಲ್ ಹಿಡಿದ ಗೋಗರದ ಕೇಳ್ಬೇಕ, ಶಾರಿ ನನಗ ನಿನ್ನ ಬಿಟ್ರ ಗತಿ ಯಾರೂ ಇಲ್ಲ, ನೀನ ನನ್ನ ಹೆಂಡತಿ ಅಂತೇಳಿ.
ಚಿಗವ ಕಾಕ.
ತಿರ್ಕ, ನಿನ್ನ ನೋಡಕತ್ರ ನೋಡ್ತಾನ ಇರ್ಬೇಕನ್ನಿಸ್ತತಿ. ನಾನರ ನಿನ್ ಹಿಂದ್ ಬಿದ್ದೇನಿ, ನೀನು ನನ್ನ ಒಂದೀಟು ಒಳ್ಳಿ ನೋಡವಲ್ಲೆ.
ಶಾರವ್ವ, ನೀ ಯಾಕೆ ಬಂದಿ ಇಲ್ಲಿ? ನೋಡು, ಈರನ್ ಗೌಡನ್ ಮದಿವಿ ಆಗ್ಬಿಟ್ಟೈತಿ. ಅವನು ಮರೆತು ಯಾರನ್ನಾರ ಮದ್ವಿ ಮಾಡ್ಕೊಂಡು ಆರಾಮಾಗಿರು. ಹಿಂಗ ಬಂದು ಅವನು ಬಾಳೆಕ್ಕ ನೀರ್ ಹಣಸ್ಬೇಡ.
ಇಲ್ಲಿಂದ ಮೊದ್ಲು ಹೋಗು.
ತಿರ್ಕ, ನಾ ಈರನ್ ಗೌಡನ್ ಬಾಳಕ ನೀರ್ ಹಣಸಕ್ ಬಂದಿಲ್ಲ. ನನ್ನ ಸಾಲ ತೀರ್ಸಾಕ ಇವ್ರ ಮನ್ಯಾಗ ಕೆಲಸ ಮಾಡಕ್ ಕುಂತಾನಿ.
ಸಾಲ ಮಾಡಿಯ? ಹೌದು, ಸಾಲ ಯಾರು ಕೊಟ್ರ?
ಇನ್ಯಾರ, ಅವನ ನಿಮ್ ಕಾಕ.
ಶರವ, ರೊಕ್ಕಿದ್ದಾಗ ಸಾಲ ಹೊಳ್ಕೊಡು. ಈಗ ನಿಮ್ಮ ಮನೆಗೆ ಹೋಗು.
ಹೌದು ಬಿಡು ತಿರ್ಕ, ನೀನು ಒಬ್ಬ ಭಾರಿ ಬಂದಿ. ಇವ್ರು ನೋಡಿದ್ರ ಗಂಡ ಹೆಂಡತಿ ಇಬ್ರು ಎದಿ ಮ್ಯಾಗ ಹತ್ತಿ ಕುಂತು ನಮ್ಮ ಸಾಲ ತೀರ ಮಟನು ಬಾ ಮನ್ಯಾಗ ಹೊರೆ ಮಾಡುವಂತಿ ಅಂತ ಕರ್ಕೊಂಡು ಬಂದಾರ. ಏನ್ ಮಾಡ್ಲಿ?
ಇವ್ರ್ಯಾಡೂ ಮಂದಿ ಗಂಡ ಹೆಂಡತಿ ಹೊಟ್ಟಿಗೆ ಏನ್ ತಿಂತಾರ ಏನ, ಒಂದೀಟರ ಬುದ್ಧಿ ಬೇಡ. ಶರವ, ನೀ ಇಲ್ಲಿಂದ ಹೋಗು. ನಿಂದ ಏಟ್ ಸಾಲ ಐತಿ, ನಾನು ಕಾಕಾಗ ಕೊಡ್ತೇನೆ.
ಖರೇನಾ?
ನೀ ಇಲ್ಲಿಂದ ಹೋಗು ಅಂದೆ.
ತಿರ್ಕ ನನ್ನ ಸಾಲ ಹರಿಯಾಕತ್ತಾನಂದ್ರ ನನ್ನ ಮೇಲೆ ಪೂರ್ತಿ ಮನಸ್ಸೈತೆ ಅವಂದ. ಇನ್ನ ಈರೇನ್ ಮನ್ಯಾಗ ಕೆಲಸ ಮಾಡೋದಿಲ್ಲ ನಾನು. ತಿರ್ಕಪ್ಪನ ಮನೆಗೆ ಹೋಗಿ ಎಲ್ಲ ಹೊರೆ ಮಾಡ್ತೇನೆ.
ಈರನ್ಗೌಡ.